ತಾನೇ ಹೆಂಗ್ ಬಿದ್ದಾನೋ, ಕಾಲ್ ಜಾರ್ ಬಿದ್ದು ಇಕ್ನ ತಳ್ಯಾಳ ಇಕ್ನ ತಳ್ಯಾಳ ಅಂತ ಸುಳ್ಳು ಆರೋಪ ಮಾಡ್ಯಾರ ನಮ್ಮ ಮ್ಯಾಲೆ.
ಏನ್ ಹೇಳ್ತಿದ್ಯೋ?
ನೋಡಲ್ಲಿ.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಮ್ಮ ಅವಾಗ?
ನಾವು ಇಲ್ಲಿ ಸುರ್ಪುರ್ಲಿಂದ ಅಲ್ಲಿ ಶಕ್ತಿನಗರಕ್ಕೆ ಹೊಂಟಿದ್ವಿ ನಾವು.
ಆಯ್ತು, ಆಮೇಲೆ?
She photo ತಕನದೇನ್ ತಕೊಂಡಿವಿ, ಮಾತಾಡಿವಿ. ಸುಳ್ಳೆ ಹೆಂಗ್ ಬಿದ್ದಾನೋ ಅದು ಗೊತ್ತಿಲ್ಲ. ಬಿದ್ದು ಇವಾಗ ನನ್ ಮೇಲೆ ಆರೋಪ ಮಾಡತಾನ.
ನೀವು ಬೈಕಲ್ಲಿ ಹೋಗ್ತಾ ಇದ್ದೀರಾ ಅವಾಗ?
ಹಾ, ಬೈಕಲ್ಲೇ ಹೋಗ್ತಾ ಇದ್ವಿ.
ಎಲ್ಲಿ? ತವ್ರ ಮನೆಯಿಂದ ಗಂಡನ ಮನೆಗೆ?
ಹಾ, ತವ್ರ ಮನೆಯಿಂದ ಗಂಡ ಮನೆಗೆ ಹೋಗ್ತಾ ಇದ್ವಿ.
ಆಹಾ, ನನ್ನ ಮಲ್ಲಿಗೆ ನಡೆ ಮೆಲ್ಲ.
ನೋಡಿದ್ರ ಆಯ್ತು ಅಂತ ಹೋದ್ವಿ. ಒಂದೆರಡು ಫೋಟೋ ತೆಗಿ ಅಂತಂದ. ಫೋಟೋ ತೆಗಿಬೇಕಂತ ನಿಂತು ಒಂದೆರಡು ಫೋಟೋ ಕೂಡ ತೆಗ್ದಿ ನಾನು. ತೆಗ್ದಿನಿ. ತಾನ್ ಹೆಂಗ್ ಬಿದ್ದಾನೋ ಅದು ಬಿದ್ದಿದ್ ಕೂಡ ಕಣ್ಮುಚ್ಚಿ ಕಾಣತ್ರ ತಾನ್ ಬಿದ್ಬಿಟ್ಟಾನ.
ಓವರ್ ಆಗ್ಬೇಡ ಹಂಗೆ.
ಬಿದ್ದು ಈಸಾಡ್ಕೆಂತಾನ ಹೋಗಿ, ಅದು ನೀರ್ ಕೂಡ ಅಷ್ಟ ಆಳ ಇಲ್ಲ. ಈಸಾಡ್ಕೆಂತಾನ ಹೋಗಿ ಕುಂತು.
ಅಯ್ಯೋ, ನಿಮ್ಮ ಲಜ್ಗೆಟ್ಟ.
ಯಾರು ಬಂದ್ರನ ಕರ್ದು, ಒಬ್ಬ ಅಣ್ಣಾರ್ ಬಂದ್ರು, ಕರ್ದ್ ನಿಂದ್ರಸ್ಬೇಕ ಅನ್ಸ್ಲ ಅವ್ರಿಗಿದ್ರ ಅವಳನ್ನ ಹಿಡೀರಿ ಬ್ರೋ, ಅವಳನ್ನ ಹಿಡೀರಿ ಬ್ರೋ, ಅವಳೇ.
ನಾನಿಂತ ಸೀನ್ ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ ಕಣೋ ಪ್ರಕಾಶ.
ಹಗ್ಗ ಕೊಟ್ಟು ಜಕ್ಕೆನಾರ ಅಣ್ಣಾರಿದ್ರ, ನೀನ್ ಬರ್ಬೇಡಮ್ಮ, ನಾವ್ ಎಳ್ಕಂತೀವಿ, ನೀವ್ ನಿಮ್ ಇದ್ದದ್ ಎಲ್ಲ ಮನ್ಯಾಗ ಬಗೆಹರ್ಸ್ಯಾರ. ಅವ್ರು ಹೇಳ್ತಾರ, ಆಕಿ ಹತ್ತಿಲ್ಲ, ಆಕಿ ಕನಕ್ರನ ಇಲ್ಲ, ಆಕಿ ಬಾಯಿ ಬಡ್ಕಂದಿಲ್ಲ ಅಂತಂದ್ ಅವ್ರು ಹೇಳ್ತಾರ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ ಎರಡ್
ನೀವೆಲ್ಲ ಏನ್ ಜಗಳ ಏನಾದ್ರು ಇತ್ತ ಮುಂಚೆಯಿಂದ?
ಇಲ್ಲ, ಜಗಳ ಏನಿಲ್ಲ.
ಎಲ್ಲ ಚೆನ್ನಾಗೇ ಇದೀರಿ?
ಎಲ್ಲ ಚೆನ್ನಾಗೇ ಇದೀವಿ.
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಈಗ ಈಗ ತಳ್ಳಿರಲ್ಲ ಅಂತ ಯಾಕಂದ್ರು ಅಂತ?
ಅವ್ರಿಗೆ ಗೊತ್ತದು, ನಮ್ ಕಡೆಯಿಂದ ಏನಿಲ್ಲ, ಅವ್ರಿಗೆ ಗೊತ್ತು, ಅವ್ರು ಏನ್ ಹೇಳ್ತಾರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.